ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಬೀದರ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಬೀದರ್ ಜಿಲ್ಲೆಯ ಇಂದಿನ ಪ್ರಮುಖ ಸುದ್ದಿಗಳನ್ನು. ಉರಿ ಬಿಸಿಲು ಹಾಗೂ ಶೆಕೆಯಿಂದ ಕಂಗೆಟ್ಟಿದಂಥ ಧರಿನಾಡಿನ ಮಂದಿ ಇಂದು ಸಂಜೆ ಸುರಿದ ಅಲ್ಪ ಮಳೆಗೆ ನಿಟ್ಟುಸಿರು ಬಿಟ್ಟಿದ್ದಾರೆ. ಕಳೆದ ಒಂದು ವಾರದಲ್ಲಿ 44-45 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ವಾತಾವರಣದಲ್ಲಿತ್ತು. ಇದರಿಂದ ಜನ ಕೂಡ ಹೊರಬರಲು ಹೈರಾಣಾಗಿದೆ. ಆದರೆ ಇಂದು ಸಂಜೆ ಹೊತ್ತು ಅರ್ಧ ಗಂಟೆಗೆ ಅಧಿಕ ಕಾಲ ಸುರಿದಂತಹ ಮಳೆಗೆ ಬಿಸಿಲಿನ ಬೇಗುದಿಯಿಂದ ತಾತ್ಕಾಲಿಕವಾಗಿ ಬೀದರ್ನ ಜನರು ಮುಕ್ತಿ ಪಡೆದಿದ್ದಾರೆ. ಮೆಡಿಕಲ್ ವ್ಯಾಸಂಗ ಮಾಡುವಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ನಿವೃತ್ತ ಸರ್ಕಾರಿ ಅಧಿಕಾರಿಯೊಬ್ಬರು ಮರಣ ನಂತರ ತಮ್ಮ ದೇಹವನ್ನ ದಾನ ಮಾಡುವ ಮೂಲಕ ಸಾವಿನಲ್ಲಿಯೂ ಕೂಡ ಸಾರ್ಥಕತೆಯನ್ನ ಮೆರೆದಿದ್ದಾರೆ. ಬೀದರ್ ಜಿಲ್ಲೆ ಬಸವ ಕಲ್ಯಾಣದ ಶಹಪೂರ್ ಗಲ್ಲಿ ನಿವಾಸಿಯಾದಂತಹ 90 ವರ್ಷದ ಕಾಶಿನಾಥ್ ರಾಸುರೆ ದೇಹದಾನ ಮಾಡಿರುವಂತಹ ನಿವೃತ್ತ ಸರ್ಕಾರಿ ನೌಕರ. ನಿವೃತ್ತಿಗೂ ಮೊದಲು ಕಾಶಿನಾಥ್ ರಾಸುರೆ ಜಿಲ್ಲಾ ಪಂಚಾಯತ್ನಲ್ಲಿ AE ಆಗಿ ಸೇವೆ ಸಲ್ಲಿಸಿದರು. ಇಂದು ಮೃತರಾದ ಹಿನ್ನೆಲೆ ಮೃತರ ದೇಹವನ್ನ ಬ್ರಿಮ್ಸ್ ಬೋಧಕ ಆಸ್ಪತ್ರೆಗೆ ಮೃತನ ಕುಟುಂಬಸ್ಥರು ಒಪ್ಪಿಸಿದರು. ಇನ್ನು ತಂದೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದಂಥ ಪುತ್ರ ರವೀಂದ್ರ ರಾಸುರೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ 6 ತಿಂಗಳ ಹಿಂದಷ್ಟೇ ಅವರೇ ಆಸ್ಪತ್ರೆಗೆ ಬಂದು ಮೆಡಿಕಲ್ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಬರೆದುಕೊಟ್ಟಿದ್ರು. ಅವರ ಇಚ್ಛೆಯಂತೆ ಇಂದು ಅವರ ದೇಹವನ್ನ ಬ್ರಿಮ್ಸ್ ಬೋಧಕ ಆಸ್ಪತ್ರೆಗೆ ದೇಹ ದಾನ ಮಾಡುತ್ತಿದ್ದೇವೆ ಅಂತ ತಿಳಿಸಿದ್ದಾರೆ.
ಹೇಳಿದ್ರೆ ಇವರು ನಮ್ಮ ತಂದೆಯವರು, ಅವರು ರಿಟೈರ್ಡ್ AEE ರೀ, ZP ಆಫೀಸ್ದು. ಅವ್ರು ಏನು ಮಾಡಿರು, 6 ತಿಂಗಳು ಮೊದಲು ನಿಮ್ಮದು ಹಾಸ್ಪಿಟಲ್ ಬಂದು ಪೂರಾ ಬಾಡಿ ಡೊನೇಟ್ ಮಾಡ್ತೀನಿ ಅಂತೇಳಿ ಬರ್ಕೊಟ್ಟೋಗ್ಯಾರ. ಅದೇನು ರಿಮ್ಸ್ ಹಾಸ್ಪಿಟಲ್ಕ ಅದೇ ಏನಾಗ್ಯದ, ಅದು ನಮಗೆ ಹೇಳಿಟ್ಟಿರೋರು. ಇವತ್ತು ಬೆಳಗ್ಗೆ 6 ಗಂಟೆಗೆ ಅವರು ಇದಾಗ್ಯದ, ಡೆತ್ ಆಗ್ಯದ. ಇದ್ರ ಮೇಲೆ ನಾವು ಬಂದದ್ದು ಅವ್ರದ್ದು ಬಾಡಿ ಅವ್ರಿಗೆ ನಮ್ದು ಹಾಸ್ಪಿಟಲ್ ತಂದು ನಾವು ಡೊನೇಟ್ ಮಾಡ್ತಾ ಇದ್ದೀವಿ. ಇದು ಯಾಕಂತಂದ್ರೆ ಬಾಡಿ ಎಲ್ಲರಿಗೂ ಅದು ಹುಡುಗರಿಗೆಲ್ಲ ಇದು ಯೂಸ್ ಆಗಲಿ, ಮುಂದೆ ಅವ್ರ ಸ್ಟಡಿ ಅದನ್ನ ಮಾಡ್ಲಕ್ಕೆ ಅವ್ರಿಗೆ ಯೂಸ್ ಆಗಲಿ. ನಾವು ಇದೇನಾದ್ರು ಇದು ಮಾಡ್ರೆ ನಮಗೇನು ಇದಾಗಲ್ಲ, ಎಲ್ಲರೂ ಯಾರಿಗಾರ ಒಂದು ಹೆಲ್ಪ್ ಆಗಲಿ ಅಂತಂಬ ಇದ್ರದಿಂದ ನಾವು ಬಂದಿಲ್ಲ ಹಾಸ್ಪಿಟಲ್ ತಂದು ನಾವು ಡೊನೇಟ್ ಮಾಡ್ಲತ್ತಿದ್ವಿ.
ಏನದಾರ ಅವ್ರ ಹೆಸರು? ಎಷ್ಟು ವಯಸ್ಸಿತ್ತು ಅವ್ರಿಗೆ?
ಅವ್ರದ್ದು 9 ರೀ, 90 ರೀ, 90. ಅವ್ರ ಹೆಸರು ಕಾಶಿನಾಥ್ ಅಣಿಯೂರಪ್ಪ ರಾಸುರೆ, ಪ್ರಾಪರ್ ಬಸವ ಕಲ್ಯಾಣ್.
ಹ್ಮ್ ಹ್ಮ್
ಅವ್ರು ರಿಟೈರ್ಡ್ AEE ZP office.
ಅಂದ್ರೆ ಈಗ ಮೆಡಿಕಲ್ ಓದುವಂತ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶದಿಂದ.
ಅನುಕೂಲ ಆಗಲಿ ಅಂತೇಳಿ ಉದ್ದೇಶದಿಂದ ಇದು ಅವ್ರದೇ ಸ್ವ ಇಚ್ಛೆದಿಂದ ಅವರೇ ಬರ್ಕೊಟ್ಟಾಗ್ಯಾರ. 6 ತಿಂಗಳು ಮೊದಲು ಬರ್ಕೊಟ್ಟಾಗ್ಯಾರ.
ನೀವೇನಾಗ್ಬೇಕು?
ಅವ್ರಿಗೆ ನಾವು ಮಗ ಆಗ್ಬೇಕ್ರಿ.
ತಮ್ಮ ಹೆಸರು?
ರವೀಂದ್ರ ಕಾಶಿನಾಥ್ ರಾಸೂರಿ ರೀ.
ಕೇರಳ ರಾಜ್ಯದ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಕೊಡಮಾಡುವಂತ ಅತ್ಯುನ್ನತ ಗೌರವ ಬಸವರತ್ನ ಪುರಸ್ಕಾರಕ್ಕೆ ಲೋಕನಾಯಕ ಶತಾಯುಷಿ ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಗಿದೆ. ಕೇರಳದ ತಿರುವನಂತಪುರಂ ಜಿಲ್ಲೆಯ ವಟ್ಟಾಪುರಂನಲ್ಲಿ ವೀರಶೈವ ಭವನದಲ್ಲಿ ಮೇ 4ರಂದು ನಡೆಯಲಿರುವಂತಹ ಬಸವ ಜಯಂತಿ ಕಾರ್ಯಕ್ರಮದ ವೇಳೆ ಪ್ರಶಸ್ತಿ ಪ್ರದಾನ ಮಾಡಲಾಗುತ್ತಿದ್ದು, ಭೀಮಣ್ಣ ಖಂಡ್ರೆ ಅವರ ಬದಲಿಗೆ ಅವರ ಪುತ್ರ ಹಾಗೂ ಅರಣ್ಯ ಜೀವಿಶಾಸ್ತ್ರ ಹಾಗೂ ಪರಿಸರ ಸಚಿವ ಈಶ್ವರ್ ಖಂಡ್ರೆ ಅವರು ಈ ಪ್ರಶಸ್ತಿಯನ್ನ ಸ್ವೀಕರಿಸಲಿದ್ದಾರೆ. ಬೀದರ್ ನಗರದ ಚಿದ್ರಿಯ ಶ್ರೀ ಬುತ್ತಿ ಬಸವಣ್ಣ ದೇವಸ್ಥಾನದ ಜಾತ್ರಾ ಮಹೋತ್ಸವ ಹಾಗೂ ರಜತ್ ಮಹೋತ್ಸವ ಇದೇ ಏಪ್ರಿಲ್ 27ರಿಂದ ಮೇ 2ನೇ ತಾರೀಕಿನವರೆಗೆ 6 ದಿನಗಳ ಕಾಲ ಅದ್ದೂರಿಯಾಗಿ ಆಚರಿಸಲಾಗುವುದು ಅಂತ ಬೇಮಳಖೇಡದ ಡಾಕ್ಟರ್ ರಾಜಶೇಖರ್ ಶಿವಾಚಾರ್ಯರು ತಿಳಿಸಿದ್ದಾರೆ. ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿ ಮಾತನಾಡಿದ ಅವರು, ಜಾತ್ರಾ ಮಹೋತ್ಸವದ ಅಂಗವಾಗಿ ಏಪ್ರಿಲ್ 30ರಂದು ಕಾಶಿಯ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ್ ಶಿವಾಚಾರ್ಯರು ಆಗಮಿಸಲಿದ್ದಾರೆ ಹಾಗೂ ಮೇ 1ರಂದು ರಾತ್ರಿ 9 ಗಂಟೆಗೆ ರಥೋತ್ಸವ ಕೂಡ ಜರುಗಲಿದೆ ಅಂತ ಮಾಹಿತಿ ನೀಡಿದ್ದಾರೆ.
ಕುರಿತು ವಿವರಣೆಯನ್ನು ಕೊಟ್ಟಿದ್ದಾರೆ. ಬೀದರ ಜಿಲ್ಲೆ ಇತಿಹಾಸ ಬಹಳ ದೊಡ್ಡದು. ಆ ಇತಿಹಾಸದಲ್ಲಿ ಚಿದ್ರಿಯ ಬುತ್ತಿ ಬಸವಣ್ಣನ ಕ್ಷೇತ್ರ ಇತಿಹಾಸ ಬಹಳ ದೊಡ್ಡದಾಗಿದೆ. ಸಾವಿರಾರು ವರ್ಷಗಳ ಪೂರ್ವದಲ್ಲಿ ಇದ್ದಂಥ ಒಂದು ದಿವ್ಯ ಕ್ಷೇತ್ರ. ನಮ್ಮ ಬಸವಾದಿ ಶಿವಶರಣರಲ್ಲಿ ಅಗ್ರಗಣ್ಯ ಶಿವಶರಣರಾಗಿದ್ದಂಥ ಮೇದಾರ ಕೇತಯ್ಯನವರ ಪವಿತ್ರ ಪುಣ್ಯ ಕಾರ್ಯಕ್ಷೇತ್ರ ಅನ್ನುವಂಥದ್ದು ಚಿದ್ರಿ ಆಗಿತ್ತು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಅಭಿಮಾನ ಬರ್ತಾ ಇದೆ. ಮೇದಾರ ಕೇತಯ್ಯನವರು ಚಿದ್ರಿಯಿಂದ ಬಸವ ಕಲ್ಯಾಣಕ್ಕೆ, ಇಂದಿನ ಬಸವ ಕಲ್ಯಾಣಕ್ಕೆ, ಅಂದಿನ ಕಲ್ಯಾಣಕ್ಕೆ ಬಸವಾದಿ ಶಿವಶರಣರ ದರ್ಶನಾರ್ಥವಾಗಿ ಹೋಗುವಂಥ ಸಂದರ್ಭದಲ್ಲಿ, ಬರುವಂಥ ಸಂದರ್ಭದಲ್ಲಿ ಅವರು ಈ ಬುತ್ತಿ ಬಸವಣ್ಣ ದೇವಸ್ಥಾನದ ಒಂದು ಪವಿತ್ರ ಪ್ರಾಂಗಣದಲ್ಲಿ ದರ್ಶನ ಪಡೆದು ಪ್ರಸಾದವನ್ನು, ಅಂದರೆ ತಮ್ಮ ಬುತ್ತಿಯನ್ನು ಬಿಚ್ಚಿ ಅಲ್ಲೇ ಪ್ರಸಾದ ತಗೊಂಡು ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ರು ಅನ್ನುವಂಥದ್ದು ಒಂದು ಇತಿಹಾಸದಲ್ಲಿ ನಮಗೆ ಒಂದು ತಿಳಿದು ಬರುವಂಥ ಒಂದು ಸಂಗತಿಯಾಗಿದೆ. ಹೀಗಾಗಿ ಬಹುಶಃ ನನಗನ್ನಿಸ್ತದೆ ಎಲ್ಲ ಹಿರಿಯರು ಕೂಡ ಈ ಮಾತನ್ನು ಹೇಳ್ತಾರೆ, ಮೊದಲು ಚಿದ್ರಿ ಆನಂತರ ಬೀದರ್ ಅನ್ನುವಂಥ ಒಂದು ಧ್ಯೇಯ ವಾಕ್ಯನೂ ಕೂಡ ಭಾಳ ಜನ ಹೇಳ್ತಾರೆ.
ಅವ್ವಲ್ ಚಿದ್ರಿ ಬಾದ್ ಬಿದ್ರಿ ಅನ್ನುವಂಥ ಮಾತನ್ನು ಹೇಳ್ಕೊಂಡು ಬರ್ತಾ ಇದ್ದಾರೆ. ಹೀಗಾಗಿ ಇಡೀ ಬೀದರ್ಗೆ ಸಾಂಸ್ಕೃತಿಕವಾಗಿರುವಂಥ, ಧಾರ್ಮಿಕವಾಗಿರುವಂಥ, ಮುಕುಟಪ್ರಾಯವಾಗಿರುವಂಥ ಕ್ಷೇತ್ರ ಯಾವುದು ಅಂತ ಕೇಳಿದ್ರೆ ಅದು ಬುತ್ತಿ ಬಸವಣ್ಣ ಚಿದ್ರಿ ಅನ್ನುವಂಥ ಮಾತನ್ನು ನಾವೆಲ್ಲ ಅಭಿಮಾನದಿಂದ ಹೇಳ್ಕೊಂಡು ಬರ್ತಾ ಇದ್ದೀವಿ. ಹಿರಿಯರಲ್ಲಿ ಈಗಾಗಲೇ ಸಂದೀಪ್ ಅವರು ಹೇಳಿರುವಂಥ ಹಾಗೆ ಅನೇಕ ವರ್ಷಗಳಿಂದ ಚಿದ್ರಿಯ ಬುತ್ತಿ ಬಸವಣ್ಣನ ಜಾತ್ರೆ ನಡೀತಾ ಇತ್ತು. ಅದಕ್ಕೆ ಸಾಕ್ಷಿ ಏನು ಅಂತ ಕೇಳಿದ್ರೆ ದೇವಸ್ಥಾನದ ಪ್ರಾಂಗಣದಲ್ಲಿ ಕಲ್ಲಿನ ಭಿನ್ನವಾಗಿರುವಂಥ ಕಲ್ಲಿನ ಘಾಲೆಗಳನ್ನು ಇವತ್ತು ಕೂಡ ನಾವೆಲ್ಲ ನೋಡ್ಬೋದು. ಕಾರಣಾಂತರಗಳಿಂದ ಯಾಕೋ ಜಾತ್ರಾ ಅದಲ್ಲಿಗೆ ನಿಂತಿತ್ತದು. ಆನಂತರ ಮತ್ತೆಲ್ಲ ಯುವ ಸನ್ಮಿತ್ರರು ಹಿರಿಯರು ಸೇರಿಕೊಂಡು 2000 ಇಸ್ವಿಯಿಂದ ಅದನ್ನು ಮತ್ತೆ ಪ್ರಾರಂಭವನ್ನು ಮಾಡಿದ್ರು. ಸುಮಾರು 20-22 ವರ್ಷಗಳಿಂದ ಆ ಭಗವಂತನ ಸೇವೆಯನ್ನು ಮಾಡಲಿಕ್ಕೆ ನಮಗೂ ಕೂಡ ಅವಕಾಶ ಸಿಕ್ಕಿರುವಂಥದ್ದು ಅದು ಭಾಗ್ಯ ಅನ್ನುವಂಥ ಮಾತನ್ನು ಹೇಳೋಕ್ಕೆ ನಮಗೆ ಸಂತೋಷ ಅನ್ನಿಸ್ತಾ ಇದೆ. ಕಳೆದ 5-6 ವರ್ಷಗಳ ಹಿಂದೆ ಒಂದು ಜಾತ್ರೆಗೆ ಪರಿಪೂರ್ಣವಾಗಿರುವಂಥ ಜಾತ್ರೆ ಆಗಬೇಕು ಅಂತಂದರೆ ಅದಕ್ಕೆ ಮಹಾರಥೋತ್ಸವ ಇರಬೇಕನ್ನುವಂಥ ಒಂದು ಮಾತನ್ನು ನಮ್ಮೆಲ್ಲ ಭಕ್ತರಿಗೆಲ್ಲ ಗಮನಕ್ಕೆ ತಂದಿವಿ. ಅವರು ಎರಡು ಮಾತನಾಡದೆ ಆ ಕಾರ್ಯಕ್ಕೆ ಟೊಂಕ ಕಟ್ಟಿ ನಿಂತರು. ಸುಂದರವಾಗಿರುವಂಥ ರಥವನ್ನು ಮಾಡಿಸಿದ್ದಾರೆ. ಅದನ್ನು ಕೂಡ ನಾವೆಲ್ಲ ಹೇಳ್ಕೊಂಡು ಬರ್ತಾ ಇದ್ದೀವಿ. ದಿನೇ ದಿನೇ ಆ ಕ್ಷೇತ್ರ ಭಾಳಷ್ಟು ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಅಲ್ಲೆಲ್ಲ ಪವಿತ್ರವಾಗಿರುವಂಥ ತೀರ್ಥ ಕುಂಡಗಳಿದ್ದಾವೆ. ಭಾಳ ದಿವಸದೆಲ್ಲ ಹಾಳಾಗಿ ಬಿದ್ದೀವಿ, ಅಲ್ಲಿ ಯಾರೂ ನೀರು ಉಪಯೋಗ ಮಾಡ್ತಾ ಇರಲಿಲ್ಲ. ಆನಂತರ ಎಲ್ಲ ನಮ್ಮದೆಲ್ಲ ರಮೇಶ್ ಮಾಸಟ್ಟಿಯವರು, ಸಣ್ಣಶೆಟ್ಟಿಯವರೆಲ್ಲ ಮುಂದಾಳತ್ವದಲ್ಲಿ ಊರಿನ ಎಲ್ಲ ಗಣ್ಯಮಾನ್ಯರು, ಹಿರಿಯರು ಎಲ್ಲರೂ ಸೇರಿಕೊಂಡು ಆ ಪುಷ್ಕರಣಿಯನ್ನು ಸ್ವಚ್ಛತೆಯನ್ನು ಗೊಳಿಸಿದರು.
2025-26ನೇ ಸಾಲಿನ ಜಿಲ್ಲೆಯಲ್ಲಿನ ಕೈಮಗ್ಗ ನೇಕಾರರಿಗೆ ಮುದ್ರಾ ಯೋಜನೆಯಡಿಯಲ್ಲಿ ಸಾಲ ಮಂಜೂರಾತಿಗಾಗಿ ಬ್ಯಾಂಕ್ಗಳಿಗೆ ಶಿಫಾರಸು ಮಾಡಲು ಅರ್ಜಿ ಆಹ್ವಾನಿಸಲಾಗಿದೆ ಅಂತ ಜಿಲ್ಲಾ ಪಂಚಾಯತ್ ಕೈಮಗ್ಗ ಮತ್ತು ಜವಳಿ ಇಲಾಖೆ ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದೆ. ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಸಹಾಯಕ ನಿರ್ದೇಶಕರು, ರೇಷ್ಮೆ ಇಲಾಖೆ ಕಚೇರಿ ಕಟ್ಟಡ 2ನೇ ಮಹಡಿ, ಕೊಳಾರ್ ಕೆ ಬೀದರ್ ಅವರು ಇವರ ಕಚೇರಿಗೆ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡೆಯಬಹುದಾಗಿದೆ ಅಂತ ಇಲಾಖೆಯವರು ಮಾಹಿತಿಯನ್ನು ನೀಡಿರುವಂಥದ್ದು. ಇಸ್ರೋ ಮಾಜಿ ಅಧ್ಯಕ್ಷ ಡಾಕ್ಟರ್ ಕೆ ಕಸ್ತೂರಿ ರಂಗನ್ ನಿಧನಕ್ಕೆ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಸಂತಾಪವನ್ನು ಸೂಚಿಸಿದ್ದಾರೆ. ಇಸ್ರೋಗೆ ದೀರ್ಘಕಾಲ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಭಾರತವನ್ನ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಮಹತ್ವದ ಸ್ಥಾನಕ್ಕೆ ತಲುಪಿಸಿದಂತಹ ಪದ್ಮವಿಭೂಷಣ ಡಾಕ್ಟರ್ ಕಸ್ತೂರಿ ರಂಗನ್ ಅವರ ಅಗಲಿಕೆ ಬಾಹ್ಯಾಕಾಶ ಕ್ಷೇತ್ರದ ಹಿರಿಯ ಸಾಧಕ ವಿಜ್ಞಾನಿಯನ್ನ ದೇಶ ಕಳೆದುಕೊಂಡಿದೆ ಅಂತ ಸಂತಾಪ ಸೂಚಿಸಿದ್ದಾರೆ. ಇನ್ನು ಕಮಲ್ನಗರ ತಾಲೂಕಿನ ರಂಡಾಳ ಗ್ರಾಮದ ಶಿವಾರಿನಲ್ಲಿ ಆಕಸ್ಮಿಕವಾಗಿ ಅಗ್ನಿ ಅವಘಡ ಸಂಭವಿಸಿ ಶಿವನಾಥ್ ಗುರಪ್ಪ ನಿಡೋದೆ ಅವರಿಗೆ ಸೇರಿದಂತ 2 ಎಮ್ಮೆಗಳು ಭಾಗಶಃ 80ರಷ್ಟು ಸುಟ್ಟು 1 ಎಮ್ಮೆ ಮೃತಪಟ್ಟಿದೆ. ಘಟನೆಯಿಂದ ರೈತ ಈಗ ಕಂಗಾಲಾಗಿದ್ದು ಸರ್ಕಾರದಿಂದ ಪರಿಹಾರ ಒದಗಿಸುವಂತೆ ಮನವಿಯನ್ನ ಮಾಡಿದ್ದಾನೆ. ಬೀದರ್ ಜಿಲ್ಲೆಯ ಹುಮ್ನಾಬಾದ್ ಮತಕ್ಷೇತ್ರದ ಕೌಡಿಯಾಳ್ ಎಸ್ ಗ್ರಾಮದಲ್ಲಿ ಶ್ರೀ ಭಾಗ್ಯವಂತಿ ದೇವಿಯ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಬಾಲ ತಪಸ್ವಿ ಶಿವಶರಣೆ ಶ್ರೀ ಮಹಾದೇವಿ ತಾಯಿಯವರ ತುಲಾಭಾರ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ವೇಳೆ ಹುಮ್ನಾಬಾದ್ ಶಾಸಕ ಸಿದ್ದು ಪಾಟೀಲ್ ಹಾಗೂ ಗ್ರಾಮದ ಮುಖಂಡರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
Basava Jayanti ನಿಮಿತ್ತ ಏಪ್ರಿಲ್ 27ರಂದು ಬಸವ ಕಲ್ಯಾಣ ನಗರದಲ್ಲಿ ಬೃಹತ್ ಕಾರ್ ರ್ಯಾಲಿಯನ್ನು ಹಮ್ಮಿಕೊಳ್ಳಲಾಗಿದೆ. ರ್ಯಾಲಿಯು ಏಪ್ರಿಲ್ 27ನೇ ತಾರೀಕಿನಂದು ಬೆಳಗ್ಗೆ 10 ಗಂಟೆಗೆ ಬಸವ ಕಲ್ಯಾಣದ ಬಸವೇಶ್ವರ ವೃತ್ತದಿಂದ ಆರಂಭವಾಗಲಿದ್ದು, ಕೋಟೆ, ಬಸವೇಶ್ವರ ದೇವಸ್ಥಾನ, ಅಂಬೇಡ್ಕರ್ ವೃತ್ತ, ಮಿನಿ ವಿಧಾನಸೌಧ, ಅನುಭವ ಮಂಟಪ ಕ್ರಾಸ್ ಮಾರ್ಗವಾಗಿ ಅಕ್ಕ ಮಹಾದೇವಿ ಕಾಲೇಜು ಮೈದಾನವನ್ನು ತಲುಪಲಿದೆ. ಇವಾಗಿದ್ವು ಬೀದರ್ ಜಿಲ್ಲೆ ಇಂದಿನ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗ್ತೀನಿ Bidar News Round-Up.